ಕಲಿಯುಗದಲ್ಲೂ ಅಲ್ಲದೆ ಇತರೆ ಯುಗಗಳಲ್ಲಿ ವಿಶ್ವಕರ್ಮ ಸಮಾಜ ಜಗತ್ತಿಗೆ ನೀಡಿರುವ ಕೊಡುಗೆ ಅಪಾರ ಎಂದು ಶಾಸಕ ಬಿಎನ್ ರವಿಕುಮಾರ್ ಹೇಳಿದರು. ಶಿಡ್ಲಘಟ್ಟ ನಗರದ ತಾಲೂಕು ಕಚೇರಿ ಸಭಾಂಗಣದಲ್ಲಿ ಮಂಗಳವಾರ ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿ ವತಿಯಿಂದ ಆಯೋಜಿಸಿದ್ದ ವಿಶ್ವಕರ್ಮ ಜಯಂತಿ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿ ಅವರು ಮಾತನಾಡಿದರು. ವಿಶ್ವಕರ್ಮ ಸಮುದಾಯ ಜಗತ್ತಿಗೆ ವಿಶ್ವಕಲೆ ಪರಿಚಯಿಸಿದ ಸಮಾಜವಾಗಿದ್ದು, ಇವರ ಕೈಚಳಕದಿಂದ ಅನಾದಿ ಕಾಲದಿಂದಲೂ ಗುಡಿ, ಮಂದಿರ, ಮಹಲ್ಗಳನ್ನು ನಿರ್ಮಿಸಿ ಸಂಸ್ಕೃತಿ ಪರಂಪರೆ ಉಳಿಸಿ ಬೆಳೆಸುತ್ತಿದ್ದಾರೆ. ಈ ಸಮುದಾಯ ಸಾಮಾಜಿಕವಾಗಿ ಬಹಳಷ್ಟು ಹಿಂದುಳಿದಿದೆ. ವಿಶ್ವಕರ್ಮ ಸಮುದಾಯಗಳ ಅಭಿವೃದ್ಧಿ ನಿಗಮದಿಂದ ಸರ್ಕಾರ ವಿವಿಧ ಯೋಜನೆಗಳನ್ನು ಅನುಷ್ಠಾನಗೊಳಿಸುತ್ತಿದೆ. ಈ ಯೋಜನೆಗಳ ಅಡಿ ಅರ್ಹ ಫಲಾನುಭವಿಗಳು ಆನ್ಲೈನ್ ಮೂಲಕ ಅರ್ಜಿಗಳನ್ನು ಸಲ್ಲಿಸಿ ಅದರ ಸೌಲಭ್ಯಗಳನ್ನು ಪಡೆಯಬೇಕು ಎಂದರು. ಇದು ನನ್ನ ಅಧಿಕಾರ ಅವಧಿಯಲ್ಲಿ ಶಿಕ್ಷಣಕ್ಕೆ ಮೊದಲ ಆದ್ಯತೆ ನೀಡಿದ್ದು, ಕ್ಷೇತ್ರದ ಎಲ್ಲ ಸಮುದಾಯದ ವಿದ್ಯಾರ್ಥಿಗಳ ಪರವಾಗಿ ಕೆಲಸ ಮಾಡುವೆ. ಈ ನಿಟ್ಟಿನಲ್ಲಿ ವಿದ್ಯಾಭ್ಯಾಸಕ್ಕೆ ಸಂಬಂಧಿಸಿದಂತೆ ಯಾವುದೇ ಸಮಸ್ಯೆಗಳಿದ್ದಲ್ಲಿ ಮುಖಂಡರು ನನ್ನ ಗಮನಕ್ಕೆ ತಂದಲ್ಲಿ ಅದಕ್ಕೆ ಪರಿಹಾರ ಒದಗಿಸಲು ಪ್ರಾಮಾಣಿಕ ಪ್ರಯತ್ನ ಮಾಡುವೆ ಎಂದು ಹೇಳಿದ ಅವರು, ವಿಶ್ವಕರ್ಮ ಜಯಂತಿಯನ್ನು ಕಲ್ಕತ್ತಾದಲ್ಲಿ ನಾವು ಗಣೇಶ ಹಬ್ಬವನ್ನು ಯಾವ ರೀತಿ ಆಚರಿಸುವಿರೋ ಅದೇ ರೀತಿ ಅಲ್ಲಿ ಅದ್ದೂರಿಯಾಗಿ ಆಚರಿಸುತ್ತಾರೆ. ಇನ್ನು ಮುಂದಿನ ದಿನಗಳಲ್ಲಿ ವಿಶ್ವಕರ್ಮ ಜಯಂತಿಯನ್ನು ತಾಲೂಕಿನ ಎಲ್ಲ ಗ್ರಾಮ ಪಂಚಾಯಿತಿ, ಸರ್ಕಾರಿ ಕಚೇರಿಗಳಲ್ಲಿ ಆಚರಿಸುವಂತೆ ಕರೆ ನೀಡಿದರು.
ಈ ಕಲಿಯುಗದಿಂದ ದ್ವಾಪರಯುಗ, ದ್ವಾಪರಯುಗದಿಂದ ತ್ರೇತಾಯುಗ, ಈ ಮೂರು ಯುಗದಲ್ಲಿ ಅತಿ ಹೆಚ್ಚಿನ ಆ ಒಂದು ಸಂದರ್ಭದಲ್ಲಿ ನಮ್ಮ ಸಮಾಜಕ್ಕೆ ಕೊಟ್ಟಿರ್ತಕ್ಕಂಥ ಒಂದು ದೊಡ್ಡ ಕೊಡುಗೆ ಅಂದರೆ ಅದು ವಿಶ್ವಕರ್ಮ ಸಮುದಾಯ ಸೇರಿರ್ತಕ್ಕಂಥ ಎಲ್ಲ ಮಹನೀಯರನ್ನ ನಾನು ಈ ಸಂದರ್ಭದಲ್ಲಿ ಸ್ಮರಿಸುತ್ತಾ, ವಿಶೇಷವಾಗಿ ಇವತ್ತು ಏನು ಸುಮಾರು 400-500 ವರ್ಷಗಳ ಇತಿಹಾಸ ಇರ್ತಕ್ಕಂಥ ದೇವಾಲಯಗಳಾಗ್ಬೋದು, ಇವತ್ತು ಪ್ರತಿಯೊಬ್ಬರು ಇವತ್ತು ಅವರು ತಯಾರು ಮಾಡಿರ್ತಕ್ಕಂಥ ಆಭರಣಗಳಾಗ್ಬೋದು, ಇವತ್ತು ದೊಡ್ಡ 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 ಕಚೇರಿಗಳಾಗ್ಬೋದು, ಇವೆಲ್ಲ ಇವತ್ತು ಈ ಸಮಾಜದಲ್ಲಿ ಇರಲಿಕ್ಕೆ ಕಾರಣ ಆ ವಿಶ್ವಕರ್ಮ ಸಮುದಾಯಕ್ಕೆ ಸೇರಿರ್ತಕ್ಕಂಥವ್ರು. ಅದೇ ರೀತಿ ಏನಿವತ್ತು ಈ ಸಮುದಾಯ ಬಹಳಷ್ಟು ಹಿಂದುಳಿದಿರ್ತಕ್ಕಂಥ ಸಮುದಾಯ ಅಂತ ಈಗ ನಮ್ಮ ಗಮನಕ್ಕೆ ತಂದರು.
ನಮ್ಮ ಒಂದು ಅಧಿಕಾರ ಅವಧಿಯಲ್ಲಿ ನಾವು ಮೊದಲನೇ ಆದ್ಯತೆ ಶಿಕ್ಷಣಕ್ಕೆ ಕೊಟ್ಟಿದ್ದೀರಿ. ಇವತ್ತು ವಿಶ್ವಕರ್ಮ ಅಭಿವೃದ್ಧಿ ನಿಗಮ ಅಂತೇಳಿ ಈಗಾಗಲೇ ಸರ್ಕಾರದಲ್ಲಿ ಒಂದು ಇಲಾಖೆ ಇದೆ. ಸರ್ಕಾರದಿಂದ ಹಲವಾರು ರೀತಿ ನಿಮಗೆ ಯೋಜನೆಗಳನ್ನ ಕೊಡುವಂಥ ಅವಕಾಶ ಐತೆ. ದಯಮಾಡಿ ಈ ಒಂದು ವೇದಿಕೆ ಮುಖಾಂತರ ನಿಮ್ಮ ಸಮುದಾಯದಲ್ಲಿರ್ತಕ್ಕಂಥ ಬಡವರನ್ನ ಗುರುತಿಸಿ ಈ ಒಂದು ಯೋಜನೆಯಲ್ಲಿ ಬರ್ತಕ್ಕಂಥ ಅನುದಾನಗಳಿಗೆ ತಾವು ಆನ್ಲೈನಲ್ಲಿ ಅರ್ಜಿ ಹಾಕಿದಾಗ ಅದನ್ನ ಪ್ರಾಮಾಣಿಕತೆಯಿಂದ ತಮ್ಮ ತಲುಪಿಸ್ತಕ್ಕಂಥ ಕೆಲಸ ನಾವು ಮಾಡ್ತೀರಂತ ಈ ಸಂದರ್ಭದಲ್ಲಿ ತಮ್ಮ ಗಮನಕ್ಕೆ ತರ್ತಾ.
ತಹಶೀಲ್ದಾರ್ ಬಿಎನ್ ಸ್ವಾಮಿ ಮಾತನಾಡಿ, ಎಲ್ಲ ಸಮುದಾಯಗಳಿಗೆ ಸರ್ಕಾರ ಹಲವಾರು ಸೌಲಭ್ಯಗಳು, ಯೋಜನೆಗಳು ನೀಡಿದೆ. ಅದನ್ನು ಪಡೆಯುವುದರಲ್ಲಿ ತಪ್ಪಿಲ್ಲ. ಮಕ್ಕಳಿಗೆ ಉತ್ತಮ ಶಿಕ್ಷಣಕ್ಕೆ ಒತ್ತು ನೀಡಿ, ಮಕ್ಕಳ ವಿದ್ಯಾಭ್ಯಾಸಕ್ಕೆ ಪ್ರೋತ್ಸಾಹ ನೀಡಿ ಮತ್ತು ನಿಮ್ಮ ಮಕ್ಕಳನ್ನು ಆಸ್ತಿ ಮಾಡಿದ್ದೇ ಆದಲ್ಲಿ ಎಲ್ಲ ಸೌಲಭ್ಯಗಳು ನಿಮ್ಮ ಮನೆ ಬಾಗಿಲಿಗೆ ಬರುತ್ತವೆ. ಎಷ್ಟೋ ಸಮಾಜದಲ್ಲಿ ವೃತ್ತಿ ಮೂಲ ಕಸುಬು ಆಗಿದೆ. ಅಪ್ಪ ಹಾಕಿದ ಆಲದ ಮರ ಎಂದು ತಂದೆ ತಾಯಿ ನಮ್ಮ ಪೂರ್ವಜರು ಮಾಡಿದ ಕುಲ ಕಸುಬನ್ನೇ ಆಧಾರಿತವಾಗಿ ಮಾಡಿಕೊಂಡು ಹೋಗುತ್ತಿದ್ದಾರೆ. ಬೇರೆ ಬೇರೆ ರಂಗಗಳಲ್ಲಿ ವಿದ್ಯಾರ್ಥಿಗಳು ವಿದ್ಯಾಭ್ಯಾಸ ಪಡೆದು ಹೆಚ್ಚಿನ ಉನ್ನತ ಹುದ್ದೆಗಳನ್ನು ಅಲಂಕರಿಸಿ ಪಾಲಕರಿಗೆ ಮತ್ತು ಶಿಕ್ಷಕರಿಗೆ ಕೀರ್ತಿ ತರಬೇಕು ಎಂದರು. ಪೋಷಕರು ಸಹ ವಿದ್ಯಾರ್ಥಿಗಳು ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನು ಎದುರಿಸಲು ತಯಾರಿ ಮಾಡಿಕೊಳ್ಳುವ ನಿಟ್ಟಿನಲ್ಲಿ ಈ ಮೂಲಕ ಅನುವು ಮಾಡಿಕೊಟ್ಟು ಅವರ ಭವಿಷ್ಯನ ಹೆಚ್ಚಿನ ಉನ್ನತ ಮಟ್ಟದಲ್ಲಿ ನೀವೇ ಅವರನ್ನು ಆಸ್ತಿಯನ್ನಾಗಿ ಮಾಡಿ, ಆಗ ಮಾತ್ರ ಎಲ್ಲ ಸಮುದಾಯಗಳು ಮೇಲಿನ ಪಂಕ್ತಿಗೆ ಬರಲು ಸಾಧ್ಯ ಎಂದರು.
ಮತ್ತೆ ಅವರ ಅಧ್ಯಕ್ಷರೆಲ್ಲ ಬಂದಾಗ ನಾನು ಹೇಳ್ತಿದ್ದೆ, ನಿಮ್ಮ ಮಕ್ಕಳಿಗೆ ಹೆಚ್ಚಿನ ಒಂದು ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಅಥವಾ ಕಾಂಪಿಟೇಟಿವ್ ಎಕ್ಸಾಮ್ಸ್ಗೆ, ಗೌರ್ಮೆಂಟ್ ಜಾಬ್ಗೆ ಹೆಚ್ಚಿನ ಒತ್ತು ಕೊಡಿ. ಆಗ ಸೌಲಭ್ಯ ನಿಮ್ಮ ಮನೆ ಬಾಗಿಲಿಗೆ ಬರುತ್ತೆ. ಆಯಿತು, ಎಲ್ಲ ಸಮುದಾಯಗಳಿಗೂ ಸರ್ಕಾರ ಹಲವಾರು ಸೌಲಭ್ಯಗಳನ್ನ, ಯೋಜನೆಗಳನ್ನ ನೀಡಿದೆ. ಅವುಗಳನ್ನ ಪಡೆಯೋದ್ರಲ್ಲಿ ತಪ್ಪಿಲ್ಲ. ಆದರೆ ನಮ್ಮ ಮಕ್ಕಳನ್ನ ನಾವು ಆಸ್ತಿ ಮಾಡೋದ್ರಲ್ಲಿ ಎಲ್ಲ ಸೌಲಭ್ಯಗಳು ನಮ್ಮ ಮನೆ ಬಾಗಿಲಿಗೆ ಬರುತ್ತೆ. ಹಾಗಾಗಿ ಯಾರು ಇಲ್ಲಿ ನೆರೆದಿದ್ದೀರಾ ಸಮುದಾಯದವರು, ತಮ್ಮ ಮಕ್ಕಳಿಗೆ ಹೆಚ್ಚಿನ ಶಿಕ್ಷಣಕ್ಕೆ ಒತ್ತು ಕೊಡಿ. ಅವರ ಒಂದು ಭವಿಷ್ಯನ ಹೆಚ್ಚಿನ ಉನ್ನತ ಮಟ್ಟದಲ್ಲಿ ನೀವೇ ಅವರನ್ನ ಆಸ್ತಿಯಾಗಿ ಮಾಡಿ. ಆಗ ಮಾತ್ರ ಈ ಸಮಾಜ, ಎಲ್ಲ ಸಮುದಾಯಗಳು ಮೇಲಿನ ಪಂಕ್ತಿಗೆ ಬರಲಿಕ್ಕೆ ಸಾಧ್ಯ ಆಗುತ್ತೆ.
ಇನ್ನು ಕಾರ್ಯಕ್ರಮದಲ್ಲಿ ಎಸ್ಎಸ್ಎಲ್ಸಿ ಮತ್ತು ಪಿಯುಸಿ ಪರೀಕ್ಷೆಯಲ್ಲಿ ಹೆಚ್ಚು ಅಂಕ ಗಳಿಸಿರುವ ಸಮುದಾಯದ ಪ್ರತಿಭಾನ್ವಿತ ವಿದ್ಯಾರ್ಥಿಗಳನ್ನು ಈ ಸಂದರ್ಭದಲ್ಲಿ ಸನ್ಮಾನಿಸಲಾಯಿತು. ವಿಶ್ವಕರ್ಮ ಕ್ಷೇಮಾಭಿವೃದ್ಧಿ ಸಂಘದ ತಾಲೂಕು ಅಧ್ಯಕ್ಷ ಅಮರನಾರಾಯಣಚಾರಿ, ಕಾಳಿಕಾಂಬ ಕಮಟೇಶ್ವರ ದೇವಾಲಯ ಟ್ರಸ್ಟ್ ಅಧ್ಯಕ್ಷ ಮುನಿರತ್ನಾಚಾರಿ, ವಿಶ್ವಕರ್ಮ ಕ್ಷೇಮಾಭಿವೃದ್ಧಿ ಸಂಘದ ತಾಲೂಕು ಗೌರವ ಅಧ್ಯಕ್ಷ ಜನಾರ್ದನ ಮೂರ್ತಿ, ಜಿಲ್ಲಾ ಜಾಗೃತಿ ಸಮಿತಿಯ ಸದಸ್ಯ ಮೇಲೂರು ಮಂಜುನಾಥ್, ಬಂಕ್ ಮುನಿಯಪ್ಪ, ಸರ್ಕಾರಿ ನೌಕರರ ಸಂಘದ ತಾಲೂಕು ಅಧ್ಯಕ್ಷ ಕೆಎನ್ ಸುಬ್ಬಾರೆಡ್ಡಿ, ಪಿಎಲ್ಡಿ ಬ್ಯಾಂಕ್ ಅಧ್ಯಕ್ಷ ರಾಮಚಂದ್ರ, ನಗರಸಭೆ ಪೌರಾಯುಕ್ತ ಮಂಜುನಾಥ್, ಪಿಎಸ್ಐ ವೇಣುಗೋಪಾಲ್, ಕಾರ್ಯದರ್ಶಿ ಶ್ರೀನಾಥ್, ನಿರ್ದೇಶಕರುಗಳಾದ ಸುಂದರಾಚಾರಿ, ಮಂಜುನಾಥ್, ಜಗದೀಶ್, ಮೋಹನ್, ರಾಘವೇಂದ್ರ, ಮಂಜುಳಾ, ಜಗದೀಶ್, ಛಾಯಾ ರಮೇಶ್, ಜಗದೀಶ್ ಬಾಬು, ವಸಂತಾಚಾರಿ ಸೇರಿದಂತೆ ತಾಲೂಕಿನ ಎಲ್ಲ ವಿಶ್ವಕರ್ಮ ಸಮಾಜದ ಕುಲ ಬಾಂಧವರು ಹಾಜರಿದ್ದರು.
ಪಂಚಾಯಿತಿ ಅಧ್ಯಕ್ಷರು, ಉಪಾಧ್ಯಕ್ಷರು ಹಾಗೂ ಶಿಡ್ಲಘಟ್ಟ ನಗರಸಭಾ ಸದಸ್ಯರು, ತಾಲೂಕಿನ ಎಲ್ಲ ರೈತಪರ, ಕನ್ನಡ ಪರ, ದಲಿತರ, ಧಾರ್ಮಿಕ ಸಮುದಾಯ ಎಲ್ಲ ಸಂಘ ಸಂಸ್ಥೆ, ನಾಗರಿಕ ಬಂಧುಗಳಿಗೆ ಹಾಗೂ ಮಹಿಳೆಯರಿಗೆ ಎಲ್ಲರಿಗೂ ಸಹ ಬಂಧು ಮಿತ್ರರಿಗೆ ಮುಖ್ಯ ಭಾಷಣಕಾರರಾಗಿರ್ತಕ್ಕಂಥ ಶ್ರೀಯುತ ಸುಂದರಾಚಾರ್ಯವರು, ಈ ಕರ್ನಾಟಕ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಸದಸ್ಯರು, ಇವರು ಸಹ ಮತ್ತು ಸನ್ಮಾನ್ಯ ಶ್ರೀ MC Sudhakar ಅವರ ಅನುಪಸ್ಥಿತಿಯಲ್ಲಿ ಉನ್ನತ ಶಿಕ್ಷಣ ಸಚಿವ ಗ್ರಾಮಸ್ಥರ ಪರವಾಗಿ ಹೃತ್ಪೂರ್ವಕವಾದಂತಹ ಸ್ವಾಗತವನ್ನು ಬಯಸ್ತಾ ಇದ್ದೀನಿ.
ವಿಶ್ವಕರ್ಮದ ಜಯಂತಿಯ ಅತ್ಯಂತ ಕಾರಣಕರ್ತ ಸೃಷ್ಟಿಕರ್ತ ವಿಶ್ವಕರ್ಮರ ಬಗ್ಗೆ ಒಂದು ಪ್ರಾಸ್ತಾವಿಕವಾಗಿ ಮತ್ತು ಅವರ ಸಂಪೂರ್ಣ ವಿಷಯವನ್ನು ಪ್ರಧಾನ ಭಾಷಣಕಾರರಾಗಿ ತಿಳಿಸಿಕೊಡ್ತಾರೆ. ಅವರಿಗೆ ವೇದಿಕೆಗೆ ಆಹ್ವಾನ. ಶ್ರೀ ಗೋಪಿಯವರ.
ಎಲ್ಲ ನಮ್ಮ ಪ್ರಸಿದ್ಧ ಮಾಧ್ಯಮಗಳನ್ನ ಪ್ರೀತಿಪೂರ್ವಕ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಅದೇ ರೀತಿಯಾಗಿ ಈ ಕಾರ್ಯಕ್ರಮಕ್ಕೆ ನಮ್ಮ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾಗಿರುವಂತಹ
KS ಸುಬ್ಬಾರೆಡ್ಡಿಯವರು ತಾಲೂಕು ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷರು, ಶಿಡ್ಲಘಟ್ಟ ತಾಲೂಕು. ಇವ್ರಿಗೂ ಸಹ ನಮ್ಮೆಲ್ಲರ ಪರವಾಗಿ ವಿಶ್ವಕರ್ಮ ಜಯಂತ್ಯೋತ್ಸವದ ಸಂದರ್ಭವಾಗಿ ಅವರಿಗೂ ಸಹ ಸ್ವಾಗತವನ್ನು ಕೊಡ್ತಾ ಇದ್ದೇನೆ. ನಂತರ ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ತಾಲೂಕಿನ ಅಧ್ಯಕ್ಷರಾಗಿರ್ತಕ್ಕಂಥ ತಾಲೂಕು ವಿಶ್ವಕರ್ಮ ಕ್ಷೇಮಾಭಿವೃದ್ಧಿ ಸಂಘದ ಅಧ್ಯಕ್ಷ.
ಅದೇ ರೀತಿಯಲ್ಲಿ ಸಮಾಜಕ್ಕೆ ಪ್ರೋತ್ಸಾಹ ಹೆಚ್ಚುವರಿಯಾಗಿ ನಮ್ಮ ಶಾಸಕರು ನೀಡ್ತಾರೆ ಅಂತ ಭರವಸೆ ನೀಡಿದ್ದಾರೆ. ಮುಂದಿನ ದಿನಗಳಲ್ಲಿ ಹೆಚ್ಚು ಭರವಸೆ ನೀಡಿ ಈಡೇರಿಸಲಿ ಅಂತ ಬಯಸಿ ಅವರಿಗೆ ಧನ್ಯವಾದಗಳನ್ನ ತಿಳಿಸ್ಕೊಡ್ತಾರೆ.
ಈಗ ಸಂಘಟನೆಗಳನ್ನು ನಾವು ಸುಮಾರು ಎಲ್ಲ ಹೋಬಳಿಗಳಲ್ಲೇ ಓಡಾಡ್ತಿದ್ದೇವೆ. ಸಂಘ ಸಂಸ್ಥೆಗಳು ವಿಶ್ವಕರ್ಮ ಜನಾಂಗದ ತುಂಬಾ ಹಿಂದುಳಿದಿದ್ದಾರೆ. ನಾವು ಯಾವುದೇ ರಾಜಕೀಯವಾಗಿ ಬೆಳಿಬೇಕಾದ್ರೆ ಫಸ್ಟು ನಮ್ಮ ಸಂಘ ಸಂಸ್ಥೆಗಳು ಬೆಳಿಬೇಕು. ನಾವೆಲ್ಲ ಒಂದಾಗಬೇಕು. ಎಲ್ಲ ಹೋಬಳಿಗಳಲ್ಲಿ ಒಂದಾಗಿ ನಮ್ಮ ಈಗ ಟೆಕ್ನಾಲಜಿ ಮುಂದುವರೆದಿರೋದ್ರಿಂದ ನಮ್ಮ ಜನಾಂಗದ ಕುಲಕಸುಬುಗಳ ಪಂಚಕಸುಬುಗಳಲ್ಲಿ ಯಾವ ರೀತಿ ಸಬ್ಸಿಡಿಗಳನ್ನ ಇನ್ನೊಂದು ಮತ್ತೊಂದನ್ನ ನಾವು ನಮ್ಮ ಶಾಸಕರ ಹತ್ರ ಮುಂದಿಡಬಹುದು. ಎಲ್ಲ ಹೋಬಳಿಗಳಲ್ಲಿ ಹೋಗ್ತಾ ಇದ್ದೇವೆ, ಎಲ್ಲೋದ್ರೂ ಸಂಘಟನೆಗಳು ಮುಂದುವರ್ತಾ ಇಲ್ಲ.
ಎಲ್ಲ ಪ್ರತಿಯೊಬ್ಬರು ಸಂಘ ಅಂದ್ರೆ ಎಲ್ಲ ಹಿಂದಕ್ಕೆ ಹೋಗ್ತಾ ಇದಾರೆ. ಯಾಕೆ? ಎಲ್ಲ ನಾವೆಲ್ಲ ಯಾವಾಗ ಒಂದಾಗ್ತೀವೋ ಆಗ ಸಂಘ ಸಂಸ್ಥೆಗಳು ನಮ್ಮಲ್ಲಿ, ನಮ್ಮ ತಾಲೂಕಲ್ಲಿ ವಿಶ್ವಕರ್ಮ ಜನಾಂಗದವ್ರು ಏನು ಅಂತ ನಮ್ಮ ಶಾಸಕರಿಗೆಲ್ಲ ತಿಳಿಯುತ್ತೆ. ಅವರು ನಾವೇ ಯಾವಾಗ ಸರಿಯಾಗಿ ಸಂಘ ಸಂಸ್ಥೆಗಳಲ್ಲಿ ಯಾವಾಗ ಹಿಂದಕ್ಕೆ ಹೋಗ್ತೀವೋ ಅವ್ರೇನ್ ಮಾಡ್ತಾರೆ, ಏನಪ್ಪ ನಮ್ಗೇನು ಕೇಳಿಲ್ವೇ? ಈ ಶಾಸಕರ ಭವನದಲ್ಲಿ ನಾನು ಸುಮಾರು 10ನೇ ಸಲ ಹೋಗಿದ್ದೇನೆ. ಯಾರೇ ಹೋದ್ರು ಶಾಸಕರ ಹತ್ರ ಏನ್ ಕೇಳ್ತಿರ್ತಾರೆ ಅಂದ್ರೆ, ಕೊಡಿ, ನಾವು ಕುಲ್ಕಸುರು ಮಾಡ್ತಿದೀವಿ ಅಂತ ಕೊಡಿ ಅಂತ ಯಾರೊಬ್ರು ಕೇಳ್ತಾನೆ ಇಲ್ಲ. ಯಾಕೆ ಕೇಳಲ್ಲ ಹೇಳಿ? ಸಂಘ ಸಂಸ್ಥೆಗಳು ತುಂಬಾ ಹಿಂದುಳಿದಿದ್ದೀರಾ. ಹಾಗಾಗಿ ನಾವು ಸಂಘ ಸಂಸ್ಥೆಗಳನ್ನ ಯಾವಾಗ ಅಭಿವೃದ್ಧಿ ಮಾಡ್ಕೊಂತೀವೋ, ತಾಲೂಕು ಮಟ್ಟದಲ್ಲಿ ನಾವೆಲ್ಲ ಯಾವಾಗ ಒಂದಾಗ್ತೀವೋ ನಮ್ಮನ್ನು ಗಮನಿಸ್ತಾರೆ ಅವರು. ಗಮನಿಸಿ ಏನಪ್ಪ ಹಿಂದುಳಿದಿದ್ದಾರೆ ನಮ್ಮ ಜನಾಂಗಕ್ಕೆ, ನಮ್ಮ ಒಂದು ಇದರಲ್ಲಿ ಸರ್ಕಾರದಿಂದ ನಾವು ಏನ್ ಬರುತ್ತೋ ಅದನ್ನ ನಾವು ಸೌಲಭ್ಯಗಳನ್ನ ನಮ್ಮ ಜನಾಂಗಕ್ಕೆ ಕೊಡೋಣ, ನಮ್ಮ ಜನಕ್ಕೆ ಕೊಡೋಣ ಅಂದ್ಬಿಟ್ಟು ಅವ್ರಿಗೆ ಸ್ವಲ್ಪ ನಮ್ಮ ಕುಲಕಸುಗಳ ಬಗ್ಗೆ ಅಭಿಮಾನ ಬರುತ್ತೆ. ಹೀಗಾಗಿ ಎಲ್ಲರೂ ಸಂಘ ಸಂಸ್ಥೆಗಳನ್ನು ಒಟ್ಟಾಗಿ ನಾವು ಒಗ್ಗಟ್ಟಾಗಿದ್ದು ಸಂಘ ಸಂಸ್ಥೆಗಳನ್ನ ಯಾವಾಗ ಮುಂದುವರಿತೀವೋ ಅವಾಗ ನಮ್ಗೆಲ್ಲ ಒಳ್ಳೇದಾಗುತ್ತೆ. ರಾಜಕೀಯವಾಗಿ ಬೆಳಿಬೋದು ನಾವು. ಅಧಿಕಾರ ನಮ್ಮನ್ನ ಏನಾದರೂ ಒಂದು ಇದರಲ್ಲಿ ರಾಜಕೀಯವಾಗಿ ನಮ್ಮನ್ನು ಬೆಳೆಸಿ ಅಂತ ನಮ್ಮ ಶಾಸಕರು ಕೇಳ್ಬೋದು. ಏನಪ್ಪ ಯಾರು ಬರ್ಲಿಲ್ವೇ, ಅವ್ರಿಗೇನೋ ಒಂದು ಅಧಿಕಾರ ಕೊಡೋಣ. ಈಗ ನೋಡಿ, ನಗರಸಭೆಯಲ್ಲಿ ಚಿಕ್ಕಬಳ್ಳಾಪುರದಲ್ಲಿ 6 ಜನ ಸದಸ್ಯರಿದ್ದಾರೆ. ಚಿಕ್ಕ ಚಿಂತಾಮಣಿ 14,000 ಜನ ವಿಶ್ವಕರ್ಮರಿದ್ದಾರೆ. ಇಲ್ಲಿ ನಮ್ಮ ತಾಲೂಕಲ್ಲಿ ಸುಮಾರು 2,800 ಜನ ಇದ್ದಾರೆ. ಯಾಕೆ ಬರ್ತಾ ಇಲ್ಲ? ಉದ್ದೇಶ ಏನು? ಬರಬೇಕು. ನಮ್ಮ ಶಾಸಕರ ಹತ್ರ ಬಂದು, ಸರ್ ನಮ್ಮ ಪರಿಸ್ಥಿತಿಗಳಿದೆ, ನಮ್ಗೆ ಹೆಲ್ಪ್ ಮಾಡಿ, ಈ ತರ ಈ ಟೆಕ್ನಾಲಜಿ ಮುಂದುವರಿಯೋದ್ರಿಂದ ನಮ್ಗೆ ಯಾವ ವಸ್ತುಗಳು ಸಬ್ಸಿಡಿಯಲ್ಲಿ ಕೊಡಿಸಿ ಅಥವಾ ಸಹಾಯಧನ ಕೊಡಿಸಿ ಅಂತೆಲ್ಲ ಕೇಳಬೇಕು.
ಅವರ ಒಂದು ಪ್ರಮುಖವಾದ ಒಂದು ಕೆಲಸ ಅಂತ ಹೇಳಿದ್ರೆ, ಅವರು ಆ ಒಂದು ಸಂತತಿಯವರು ಸಾನಗ ಗೋತ್ರದವರು. ಅಂದ್ರೆ ಇಲ್ಲಿ ಪ್ರಮುಖವಾಗಿ ವಿಶ್ವಕರ್ಮದಲ್ಲಿ 5 ವೃತ್ತಿಗಳ ಮೂಲಕ ಗೋತ್ರಗಳನ್ನ ಹೇಳಲ್ಪಟ್ಟಿದೆ. ಆ 5 ಗೋತ್ರಗಳು ಪ್ರಮುಖವಾಗಿ ಬರುವಂತದ್ದು ಸಾನಗ ಗೋತ್ರ, ಸನಾತನ ಗೋತ್ರ, ಅಭೋರಸ ಗೋತ್ರ, ಪ್ರತ್ನಸ ಗೋತ್ರ, ಸುಪರ್ಣಸ ಗೋತ್ರ ಅಂತ ಸಿದ್ಧ ಮಾಡ್ತಾ ಇರುವಂತದ್ದು ನಮ್ಮ ವಿಶ್ವಕರ್ಮ ಜನಾಂಗದ ಬಡಿಗಾರ ಅನ್ನುವಂತ ಒಂದು ವೃತ್ತಿ ಅವನ್ನ ನಾವು ಮರಗೆಲಸ ಅಂತ ಕರಿತೀವಿ. ಅವರಿಗೆ ಬಂದ್ಬಿಟ್ಟು ಕಾಷ್ಟ ಶಿಲ್ಪಿ ಅಂತ ಸಹ ಅದನ್ನ ಕರಿತೀವಿ ನಾವು. ಮತ್ತೆ ನಾವು.